ಸ್ನೇಹಿತರೆ, ನಿಮಗೆ ಇಂಗ್ಲೀಷು ಸ್ವಲ್ಪ ಅಲ್ಪ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬರುತ್ತೆ, ಆದರೆ ದೊಡ್ಡ ಸೆಂಟೆನ್ಸ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಯಾರಾದರೂ ಕೇಳ್ತಾರೆ, ನಿಮಗೆ ಇಂಗ್ಲೀಷ್ ಬರುತ್ತಾ? ಹಾಂ, ಬರುತ್ತೆ, ಆದರೆ ದೊಡ್ಡ ಸೆಂಟೆನ್ಸ್ ಮಾಡ್ಲಿಕ್ಕೆ ಬರಲ್ಲ, ಸಣ್ಣ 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 ಪುಟ್ಟ ಸೆಂಟೆನ್ಸಲ್ಲಿ ನಾವು ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳ್ತೀರಾ. ಇದ್ರ ಕಾರಣ ಏನು ಅಂತ ಗೊತ್ತಾ ನಿಮಗೆ? ಯಾಕೆ ನಿಮಗೆ ದೊಡ್ಡ ಸೆಂಟೆನ್ಸ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ? ಇಂಗ್ಲೀಷನ್ನು ತುಂಬ ಪ್ರಾಕ್ಟೀಸ್ ಮಾಡಿಲ್ಲ, ಹೌದು ಇರ್ಬೋದು. ಆದರೆ ಒಂದು ಸಿಂಪಲ್ ಮೆಥಡ್ ಇದೆ, ಏನೂ ಇಲ್ಲ, ಜಸ್ಟ್ ನಮಗೆ ವೊಕ್ಯಾಬ್ಯುಲರೀಸ್ ಗೊತ್ತಿರಬೇಕು. ಅಂದರೆ ಈ ಪದಕ್ಕೆ ಏನು ಹೇಳ್ತಾರೆ, ಆಮೇಲೆ ಸೆಂಟೆನ್ಸನ್ನು ಮುಂದೆ ತೊಗೊಂಡೋಗೋದು ಹೇಗೆ, ಆ ಸೆಂಟೆನ್ಸಲ್ಲಿ ಏನೇನು ಇರಬೇಕು ಅನ್ನೋದನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ನಾವು ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ ಈಸಿಯಾಗಿ ದೊಡ್ಡ ಸೆಂಟೆನ್ಸನ್ನು ಮಾಡ್ಬೋದು. Very simple. So ಅದೇನು ಮೆಥಡ್ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, because that's very important. And ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಓಕೆ? ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಶೇರ್ ಮಾಡಿ, right? Okay, so without any further ado, let's dive into the video. Okay, so ಇಲ್ಲಿ ನಾನು ನೋಡಿ ಇಷ್ಟು ದೊಡ್ಡ ಸೆಂಟೆನ್ಸ್ ಹೇಗೆ ಮಾಡೋದು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ ಅಂತ ಹೇಳಿ. First will start from very small phrase. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು register. Here I have taken I went. ನಾನು I went ಅಂತ ತಗೊಂಡಿದ್ದೀನಿ. I went ಅಂದ್ರೆ ಏನರ್ಥ? ನಾನು ಹೋದೆ. ವೆರಿ ಸಿಂಪಲ್, ನಾನು ಹೋದೆ, ರೈಟ್? ಎಲ್ಲಿಗೆ ಹೋದೆ, ಯಾಕೆ ಹೋದೆ, ಇದೆಲ್ಲ ಪ್ರಶ್ನೆ ಬರುತ್ತಲ್ವಾ? ಹೆಂಗೆ ಹೋದೆ? ಹಾಂ, ಸೊ ಇದನ್ನೇ ನಾವು ಸೆಂಟೆನ್ಸಲ್ಲಿ ಆ್ಯಡ್ ಮಾಡೋದು. ಓಕೆ, ಸೊ I went ಅಂತ ಹೇಳಕ್ಕೆ ಬರುತ್ತೆ. I went, ಹೌದು ನಾನು ಹೋದೆ, ರೈಟ್? ಎಲ್ಲಿಗೆ ಹೋದೆ? Okay, so I went first phrase ಆದರೆ I went ಎಲ್ಲಿಗೆ ಹೋದೆ, ಎಲ್ಲಿಗೆ ಹೋದೆ? I went to market, I went to the market. ಎಲ್ಲಿಗೆ ಅನ್ನೋದು ನಿಮ್ಮ ಮೈಂಡಲ್ಲಿರಬೇಕು. ಸೊ ಮಾರ್ಕೆಟ್ ಅಂತ ಆಲ್ರೆಡಿ ಗೊತ್ತಲ್ಲ, ಮಾರ್ಕೆಟ್ ಅನ್ನೋದು ಹೊಸ ಪದ ಏನಲ್ಲ, ದೊಡ್ಡ ವೊಕ್ಯಾಬ್ಯುಲರಿ ಏನಲ್ಲ, right? I went to the market. Okay, ನಾನು ಮಾರ್ಕೆಟಿಗೆ ಹೋದೆ. ಫಸ್ಟ್ ನಮಗೇನಿತ್ತು? ಬರೀ I went, ಹಾಂ ನಾನು ಹೋದೆ, ಎಲ್ಲಿಗೆ ಹೋದೆ, ಎಲ್ಲಿಗೆ ಅನ್ನೋದನ್ನು ಹೇಳಬೇಕಾದ್ರೆ I went to the market. Next, ಹೇಗೆ ಹೋದೆ ಅಥವಾ ಯಾಕೆ ಹೋದೆ? ಮಾರ್ಕೆಟಿಗೆ ಹೋದೆಯಾ, ಯಾಕೆ ಹೋದೆ, ರೈಟ್? ಯಾಕೆ ಅನ್ನೋ ಪ್ರಶ್ನೆ ಬರುತ್ತೆ. ಅಥವಾ ಯಾವಾಗ ಮಾರ್ಕೆಟಿಗೆ ಹೋದೆಯಾ, ಯಾವಾಗ ಹೋದೆ? ಬೆಳಗ್ಗೆ ಹೋದೆ, ನಿನ್ನೆ ಹೋದೆ, ರೈಟ್? ಇದನ್ನು I went to the market yesterday.
ನಾನು ನಿನ್ನೆ ಮಾರ್ಕೆಟಿಗೆ ಹೋದೆ. ಓಕೆ, ಯಾವಾಗಲೂ ಸಮಯ ಮತ್ತು ನಾನು ನೋಡಿ ಸೆಂಟೆನ್ಸಲ್ಲಿ ಯಾವ ಥರ ನಾನು ವರ್ಡ್ಸ್ ಎಲ್ಲೆಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ವೀಡಿಯೋ ಮಾಡಿದ್ದೀನಿ. ಒಂದಲ್ಲ 4 ವೀಡಿಯೋ ಇದೆ, ಎಲ್ಲಿ ಯಾವ ಪದ ಬರಬೇಕು ಅನ್ನೋದ್ರ ಬಗ್ಗೆ. ಆ ಎಲ್ಲ ವೀಡಿಯೋಗಳ ಲಿಂಕ್ ಬಂದು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ನೋಡಿ. ಅವಾಗ ನಿಮಗೆ ಎಲ್ಲಿ ಯಾವುದನ್ನು ಹಾಕಬೇಕು ಅಂತ ಗೊತ್ತಾಗುತ್ತೆ. ಓಕೆ, ಬೇಸಿಕಲಿ ನಾನು ಸುಮ್ಮನೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಸಬ್ಜೆಕ್ಟ್ ಬರಬೇಕು. Okay, next subject, verb and object ಬರುತ್ತೆ. ಬಟ್ ನಿಮಗೆ ಟೈಮ್ ಅನ್ನೋದೇನಿದೆ, ಟೈಮು ಲಾಸ್ಟಿಗೆ ಹಾಕಬೇಕು. ಫಸ್ಟಿಗೆ only if it is essential, ತುಂಬ ಇಂಪಾರ್ಟೆಂಟ್ ಇದ್ದರೆ ಮಾತ್ರ ನಾವು yesterday I went to the market, ನಿನ್ನೆ ಎಲ್ಲಿ ಹೋಗಿದ್ದೆ ನೀನು? Yesterday I went to the market. ಎಲ್ಲಿ ಹೋಗಿದ್ದೆ ನೀನು ನಿನ್ನೆ ಅನ್ನೋದು ಕೇಳೋದಾದರೆ I went to the market yesterday. Okay, ನಾ so okay, so I went to the market yesterday, right? ಯಾಕೆ ಅಥವಾ ಮಾರ್ಕೆಟನ್ನು ನಾವು ಇನ್ನೂ ವರ್ಣಿಸೋದಾದರೆ I went to the busy market yesterday. So market ತುಂಬ, ನಿನ್ನೆ ನಾನು ಬ್ಯುಸಿಯಾಗಿರೋ ಮಾರ್ಕೆಟಿಗೆ ಹೋದೆ ಅಂದರೆ ಇನ್ನೂ ನಾವು ಅದ್ರ ಬಗ್ಗೆ ಎಲಾಬ್ರೇಟ್ ಮಾಡ್ತಾ ಇರೋದು, ಡೀಟೇಲ್ ಕೊಡ್ತಾ ಇರೋದು, ನಾವು ಕೇಳೋರಿಗೆ ಇನ್ನೂ ಡೀಟೇಲ್ ಕೊಡ್ತಾ ಇರೋದು. I went to the busy market yesterday. So busy ಅನ್ನೋ ಸೇರಿಸಿದೀವಾ, ತುಂಬ ಬ್ಯುಸಿ ಇರೋ ಮಾರ್ಕೆಟಿಗೆ ನಾನು ಹೋದೆ ನಿನ್ನೆ. ಓಕೆ, ಯಾಕೆ ಅನ್ನೋ ಪ್ರಶ್ನೆನೂ ಬರುತ್ತೆ. Why did you go to market, what was the reason? ಆವಾಗ ನೀವೇನು ಹೇಳ್ತೀರಾ? ಅದನ್ನು ಇನ್ನೂ ಡೀಟೇಲಾಗಿ ಹೇಳೋದಾದರೆ ಎಲ್ಲದಕ್ಕೂ ಒಂದೊಂದು ಲೈನಲ್ಲೇ ನೀವು ಪದೇ ಪದೇ ಪ್ರಶ್ನೆ ಕೇಳೋ ಥರ ಮಾಡೋದ್ರ ಬದಲು ನೀವೇನು ಮಾಡಬೇಕು, ಒಟ್ಟಿಗೆ ಹೇಳ್ಬೋದಲ್ವಾ? So I went to the market, I went to the busy market. Why? To do something. Why did you go? I went to the busy market to buy some vegetables. ಅಂದರೆ ಏನಕ್ಕೆ ಹೋಗ್ತೀವಿ ಮಾರ್ಕೆಟಿಗೆ? To buy some fresh vegetables. ಮಾರ್ಕೆಟಿಗೆ ಯಾಕೆ ಹೋಗ್ತೀವಿ? ಫ್ರೆಶ್ ವೆಜಿಟೇಬಲ್ಸ್ ತರಕ್ಕೆ ಅಥವಾ ಬೇರೆ ಏನಾದರೂ ಐಟಮ್ಸ್ ತರಲಿಕ್ಕೆ. ಸೊ ಅದನ್ನು ಟು ಆದಮೇಲೆ ನೀವು ಟು ಆದಮೇಲೆ to infinitive, to buy, to go, to read, to take, ಇವೆಲ್ಲ ಕರೆಕ್ಟಾಗಿ ಪ್ರಾಕ್ಟೀಸ್ ಆಗಿರ್ಬೇಕು ನಿಮಗೆ. Okay, so why did you go to the market? So ಇದರಲ್ಲಿ ಪ್ರಶ್ನೆ ನೋಡಿ. Okay, where did you go, what did you do yesterday? So ಇದರಲ್ಲಿ what did you do yesterday? I went somewhere. Okay, where did you go? I went to the market. Okay, why did you go? I went to the market to buy some fresh vegetables and fruits. ಇದರಲ್ಲಿ ಎಷ್ಟು ಪ್ರಶ್ನೆಗಳಿದೆ ನೋಡಿ. ಆ ಪ್ರಶ್ನೆಗಳಿಗೆ ಸರಿಯಾಗಿ ನಿಮಗೆ ಉತ್ತರ ಕೊಡ್ಲಿಕ್ಕೆ ಗೊತ್ತಿದ್ರೆ ಒಂದೇ ಸಲ ಅದನ್ನು ಹೇಳ್ಬೋದು. ಅಂದರೆ ನೀವು ಒಂದು ಸಣ್ಣ ಸೆಂಟೆನ್ಸ್ ಹೇಳಿದಾಗ ಈ ಪ್ರಶ್ನೆಗಳೆಲ್ಲ ಬರುತ್ತೆ, ರೈಟ್? ನೆನ್ನೆ ಏನು ಮಾಡಿದೆ? ಮಾರ್ಕೆಟಿಗೆ ಹೋದೆ. ಯಾಕೆ ಹೋದೆ? ಎಷ್ಟೊತ್ತಿಗೆ ಹೋದೆ? ಏನು, ಆಮೇಲೆ ಯಾವ ಮಾರ್ಕೆಟಿಗೆ ಹೋದೆ? ಇದೆಲ್ಲ ಬರುತ್ತಲ್ಲ ಪ್ರಶ್ನೆಗಳು. ಸೊ ನೀವು ಸ್ಪೆಸಿಫಿಕ್ ಆಗಿ ಒಂದೇ ಸಲ ಹೇಳಿಬಿಟ್ರೆ ನಿಮ್ಮ ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ. ಓಕೆ, ಇದಕ್ಕೆ ಇನ್ನೇನು ಆ್ಯಡ್ ಮಾಡ್ಬೋದು ನೋಡೋಣ. I went to, okay, ಇದು ಹೇಳಿದ್ನಲ್ಲ ನಾನು. I went to the busy market yesterday to buy some fresh vegetables. So fresh vegetables ಯಾಕೆ, ವೆಜಿಟೇಬಲ್ಸ್ ಯಾಕೆ ಅನ್ನೋದು ಪ್ರಶ್ನೆ ಬರುತ್ತೆ, ರೈಟ್? ಓಕೆ, ಯಾಕೆ ಅನ್ನೋದು ಎರಡು ಥರ. ಟು ಬೈ ಫ್ರೆಶ್ ವೆಜಿಟೇಬಲ್ಸ್ ಯಾಕೆ, ವೆಜಿಟೇಬಲ್ಸ್ ಯಾಕೆ? ಫಾರ್ ಡಿನ್ನರ್, ರಾತ್ರಿ ಊಟಕ್ಕೆ. Okay, so very simple. So ಈ ಥರ ಅದು ಎಲ್ಲಿ ಹಾಕಬೇಕು, ಯಾವ ಸ್ಥಳದಲ್ಲಿ ಯಾವ ಫ್ರೇಸ್ ಬರಬೇಕು, that is very important. ನಾನು ಆಲ್ರೆಡಿ ಹೇಳಿದ್ದೀನಿ, ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ 4 ವೀಡಿಯೋಸ್ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ದಯವಿಟ್ಟು ಲಿಂಕ್ ಕ್ಲಿಕ್ ಮಾಡಿ ನೀವು ಅದನ್ನು ನೋಡ್ಬೋದು. ಓಕೆ, Right. I went to the busy market yesterday to buy some fresh vegetables for dinner. For dinner, ಡಿನ್ನರಿಗೋಸ್ಕರ, ಡಿನ್ನರಿಗೆ. Okay, ಇದನ್ನು ಇನ್ನೂ ಸ್ವಲ್ಪ ಲಾಂಗ್ ಆಗಿ ಹೇಳ್ಬೋದಾ, ಡೀಟೇಲ್ ಆಗಿ ಹೇಳ್ಬೋದಾ ಅನ್ನೋದನ್ನ ಚೆಕ್ ಮಾಡೋಣ. Right. I went to the crowded market. So busy or crowded. ಹಾಂ, ಇಲ್ಲೇನು ಬರುತ್ತೆ ಅಂದರೆ ನಿಮಗೆ ಬಿಸಿ, ಕ್ರೌಡೆಡ್. ಸೊ ಒಂದು ವಸ್ತುವನ್ನು, ಒಬ್ಬ ವ್ಯಕ್ತಿಯನ್ನು, ಒಂದು ವಿಷಯವನ್ನು ವರ್ಣಿಸಲಿಕ್ಕೆ ನಮಗೆ ಆಜೆಕ್ಟಿವ್ಸ್ ಬೇಕು. ಆ ಆಜೆಕ್ಟಿವ್ಸ್ ನಿಮಗೆ ಗೊತ್ತಿದ್ರೆ, ಅಂದರೆ ಸ್ವಲ್ಪ advance, I mean intermediate level, basic ಲೆವೆಲ್ಗೆ ಆಗೋದಿಲ್ಲ, ಬೇಸಿಕ್ ಲೆವೆಲ್ಗೆ ಅದರ ಅವಶ್ಯಕತೆಯೂ ಇಲ್ಲ ಆಜೆಕ್ಟಿವ್. ಬಿಸಿ, ಕ್ರೌಡೆಡ್ ಇದೆಲ್ಲ ಹೇಳಕ್ಕೆ ಗೊತ್ತಿದ್ರೆ ಇನ್ನೂ ಚಂದ. Right. I went to the crowded market yesterday. ಇನ್ನು ಅದನ್ನು ನೀವು ಡೀಪಾಗಿ ಹೇಳಬೇಕಂದ್ರೆ, I went to the crowded market yesterday searching for fresh fruits and vegetables, or searching for fresh vegetables for dinner. Despite the hustle and noise. Despite the hustle and noise. So ಇದು ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಅಂತ. ಡಿಸ್ಪೈಟ್ ಅಂದರೆ ಏನು? ಹೊರತಾಗಿಯೂ. ಯಾವುದರ ಹೊರತಾಗಿ? ಹಸಲ್ ಆ್ಯಂಡ್ ನಾಯ್ಸ್. ಹಸಲ್ ಅಂದರೆ ಅದೇ ಗಜಿಬಿಜಿ, ಗಲಿಬಿಲಿ, ತುಂಬ ಇದಾಗಿರೋದು, ಆಮೇಲೆ ಕ್ರೌಡ್ ಆಗಿರೋದು, ತುಂಬ ರಶ್ ಇರುವಂಥದ್ದು, ಅಥವಾ ಯಾವಾಗಲೂ ತುಂಬ ಬ್ಯುಸಿಯಾಗಿರುವಂಥದ್ದು. ಓಕೆ, ನಾಯ್ಸ್ ಅಂದರೆ ತುಂಬ ಗಲಾಟೆ ಇರುವಂಥದ್ದು. ಸಿ, ಅಷ್ಟು ರಶ್ ಮತ್ತು ಅಷ್ಟು ಗಲಾಟೆಯ ಹೊರತಾಗಿಯೂ ನಾನು ನಿನ್ನೆ ಮಾರ್ಕೆಟಿಗೆ ಹೋದೆ ತರಕಾರಿ ತರಲಿಕ್ಕೆ. ಯಾಕೆ? ರಾತ್ರಿ ಊಟಕ್ಕೆ. ಇಷ್ಟು ನೀವು ಹೇಳಿಬಿಟ್ರೆ ಮುಂದೆ ಇರುವ ವ್ಯಕ್ತಿ ಬೇರೆ ಪ್ರಶ್ನೆ ಕೇಳೋ ಪ್ರಮೇಯನೇ ಇರೋದಿಲ್ಲ. Right? So this is how you form a long sentence. Okay, so ಇಷ್ಟೇ ಇರೋದಿದು, ಆದರೆ ಇದನ್ನು ತಿಳ್ಕೊಬೇಕಲ್ವಾ ಹೇಗೆ? ಸೊ ಬೇಸಿಕ್ಲಿ ನೀವು ರಿವರ್ಸ್ ಹೋಗಬೇಕಷ್ಟೆ, ರಿವರ್ಸ್ ಹೋಗಬೇಕು. ಓಕೆ, ಸೊ ಒಂದೊಂದು ಫ್ರೇಸ್ ಬಿಡ್ತಾ ಬಿಡ್ತಾ ಉಳಿದಿರೋದು ಈ ಥರ ಇಲ್ಲಿಂದ ಕಲಿತಾ ಬರಬೇಕು. Right? I went, where did you go? I went to the market. Okay, next example ತೊಗೊಳ್ಳೋಣ. ಇದೇ ಥರದ್ದು ಒಂದೇ ಎಕ್ಸಾಂಪಲಲ್ಲಿ ಬಹುಶಃ ನಿಮಗೆ ಕನ್ವಿನ್ಸ್ ಆಗಲ್ಲ. Right, let's take another example. ಅವರು ಓದಿದ್ರು, ಓದಿದರು. They studied. ಏನು ಓದಿದ್ರು? ಎಲ್ಲಿ ಓದಿದ್ರು? ಯಾಕೆ ಓದಿದ್ರು? ಹೆಂಗೆ ಓದಿದ್ರು? ಇದೆಲ್ಲ ಪ್ರಶ್ನೆ ಇರುತ್ತಲ್ವಾ? Right. So they studied. What did they study? They studied for the exam. ಯಾಕೆ ಓದಿದ್ರು? ಎಕ್ಸಾಮಿಗೆ ಓದಿದ್ರು. They studied for the exam. Next, ಓದಿದ್ರು ಅಂದರೆ ಇಲ್ಲಿ ಅಧ್ಯಯನ ಮಾಡಿದ್ರು ಅಂತ ಅರ್ಥ. ಸ್ಟಡೀಡ್ ಅಂದರೆ ಅಧ್ಯಯನ ಮಾಡುವುದು. They studied for the exam. So ಇದನ್ನು ಹೆಂಗೆ ಇಲ್ಲಿ they studied for the exam extra ಸೇರಿಸಿದ್ವಿ ಯಾಕೆ ಅನ್ನೋ ಪ್ರಶ್ನೆಗೆ ಅದು ಉತ್ತರ. ರೈಟ್? ನೆಕ್ಸ್ಟ್ ನೋಡಿ, they studied hard. Okay, so they studied for the exam. ಯಾವ ಎಕ್ಸಾಮ್ ಇದೆ? They studied for the math exam. Math S ಹಾಕ್ಬೋದು ಅಥವಾ ಬರೀ TH. Americans S ಹಾಕೋದಿಲ್ಲ, ಬ್ರಿಟಿಷ್ ಎಸ್ ಹಾಕ್ತಾರೆ. Maths and math both are correct. Okay, they studied hard for the math exam. ಇಲ್ಲಿ ನೋಡಿ, ನಾವು ಹಾರ್ಡ್ ಹಾಕಿದ್ದೀವಿ.
ತುಂಬ ಕಷ್ಟಪಟ್ಟು ಓದಿದರು ಅಂತ, ರೈಟ್? ಹಾರ್ಡ್, ಅದೆಲ್ಲ ಗೊತ್ತಿದ್ದರೆ ನಮಗೆ ಆ್ಯಡ್ ಮಾಡ್ಬೋದು. They studied hard for the math exam. Maths ಎಕ್ಸಾಮಿಗೆ ಅವರು ತುಂಬ ಕಷ್ಟಪಟ್ಟು ಓದಿದರು. ಇಷ್ಟು ಡೀಟೇಲ್ ನಮಗೆ ಗೊತ್ತಾಯಿತು. ಓಕೆ, ಎಲ್ಲಿ ಅನ್ನೋದು ಬರುತ್ತಾ ಅಥವಾ ಇನ್ಯಾವ ಥರ ಅನ್ನೋದು ಬರುತ್ತಾ? They studied hard for the math exam. ಏನು ಮಾಡ್ತಾ? ಏನೋ ಓದಿದ್ರು. ಓದಿದ್ರು ಹೆಂಗೆ ಓದಿದ್ರು, ಏನು ಮಾಡಿದ್ರು? ಗ್ರೂಪ್ ಸ್ಟಡಿ ಮಾಡಿದ್ರಾ ಇಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರಾ? How did they study, right? See, they studied hard for the math exam, solving complex equations. Okay, solving complex equations. ಏನನ್ನು ಮಾಡುತ್ತಾ? ಕಾಂಪ್ಲೆಕ್ಸ್ ಅಂದರೆ ತುಂಬ ಕ್ಲಿಷ್ಟಕರವಾಗಿರುವಂತಹ ಈಕ್ವೇಷನ್ಸ್, ಮ್ಯಾಥಮೆಟಿಕ್ಸಲ್ಲಿ ಬರೋ ಈಕ್ವೇಷನ್ಸ್ ಸಾಲ್ವ್ ಮಾಡುತ್ತಾ, ಪರಿಹರಿಸುತ್ತಾ, ಅಂದರೆ ಪರಿಹರಿಸುತ್ತಾ, ಸಾಲ್ವ್ ಮಾಡುತ್ತಾ, late into the, okay, so ಇಲ್ಲಿ complex equations. Okay, how did they study? They studied hard for the math exam, solving complex equations late into the night. So ಇದು ಎಕ್ಸ್ಟ್ರಾ ನಾವು ಆ್ಯಡ್ ಮಾಡ್ದಂಗೆ, late into the night. Okay, ಅಂದರೆ ಮಧ್ಯರಾತ್ರಿ, ತುಂಬ ಲೇಟಾಗಿ ರಾತ್ರಿ ಒಳಗೆ, ಆ ಮೀನಿಂಗ್ ಬರುತ್ತೆ. ಇನ್ ಟು the night ಅಂತ ಕನ್ನಡದಲ್ಲಿ ನಾವು ಆ ಥರ ಹೇಳೋದಿಲ್ಲ. ತುಂಬ ಲೇಟು, ತುಂಬ ಹೊತ್ತು ಅವರು ಪ್ರಾಕ್ಟೀಸ್, I mean ಇದನ್ನು ಮಾಡ್ತಾಯಿದ್ರು, ಓದ್ತಾ ಇದ್ರು, ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತಾಯಿದ್ರು. ಅಗೇನ್ ಇದನ್ನು ಮತ್ತೆ ನಾವು ದೊಡ್ಡದು ಮಾಡಬೇಕು ಅಂದರೆ, you see, they studied hard for the challenging. Again, you are adding some adjectives. That's what you do if you want to speak long, if you want to form long sentences, you keep on adding something else to the main sentence, small sentences. Okay, now they studied hard for the challenging math exam, right? So challenging ಹಾಕಿದ್ವಿ, ಇಲ್ಲಿ ಹಾರ್ಡ್ ಇದೆ, ಇಲ್ಲಿ ಚಾಲೆಂಜಿಂಗ್ ಇದೆ. ಸೊ ಇಲ್ಲಿ just the math exam. Okay, they studied hard for the challenging math exam, solving complex equations into the late night, right? ಅಥವಾ equations and okay, so into the late night ಇಲ್ಲಿ ತೆಗೆದಿದ್ದೀವಿ, ಬೇರೆ ಏನೋ ಹಾಕಿದ್ದೀವಿ. Supporting each other until midnight. Supporting each other until midnight. ಇದನ್ನು ಕನ್ನಡದಲ್ಲಿ ಹೇಳೋದಾದರೆ, ಅವರು ಕಷ್ಟಪಟ್ಟು ತುಂಬ ಕಷ್ಟ ಇರೋ ಮ್ಯಾಥ್ ಎಕ್ಸಾಮ್ಗೋಸ್ಕರ ಪ್ರಾಬ್ಲಮ್ಗಳನ್ನು, ಅಂದರೆ ಕಾಂಪ್ಲೆಕ್ಸ್ ಈಕ್ವೇಷನ್ಸ್ಗಳನ್ನು ಸಾಲ್ವ್ ಮಾಡುತ್ತಾ, ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾ ಮಧ್ಯರಾತ್ರಿಯವರೆಗೆ ಅಭ್ಯಾಸ ಮಾಡಿದರು ಅಥವಾ ಅಧ್ಯಯನ ಮಾಡಿದರು. Isn't that interesting? ಹೀಗೆ ತಾನೇ ದೊಡ್ಡ ದೊಡ್ಡ ಸೆಂಟೆನ್ಸ್ ಮಾಡೋದು. Yes, very simple. ನಿಮಗೆ ಸ್ವಲ್ಪ ಅಂದರೆ ಅಲ್ಪ ಸ್ವಲ್ಪ ಗೊತ್ತಿದ್ರೆ ಎಷ್ಟು ಗೊತ್ತು ಅದನ್ನು ಹಾಕ್ತಾ ಹೋಗಬೇಕು. ಇನ್ನೇನು ಹೇಳ್ಬೋದು? ಓಕೆ, ಸೊ ಇಲ್ಲಿ ಏನು ಬೇಕು ನಮಗೆ? ಆಜೆಕ್ಟಿವ್ಸ್ ಬೇಕು. ಆಜೆಕ್ಟಿವ್ಸನ್ನು ಕಲೀರಿ. ಟೈಮ್ ಫ್ರೇಸಸ್ ಕಲಿಬೇಕು. ಅಂಟಿಲ್ ಮಿಡ್ ನೈಟ್, ಅಂಟಿಲ್ ಅನ್ನೋದು ಕಂಜಂಕ್ಷನ್, ಮಿಡ್ ನೈಟ್ ಅನ್ನೋದು ಟೈಮ್ ಫ್ರೇಸ್. ಓಕೆ, ಆಮೇಲೆ ಚಾಲೆಂಜಿಂಗ್, ಹಾರ್ಡ್, ಇವೆಲ್ಲ ಏನು? ಆಜೆಕ್ಟಿವ್ಸ್. ಆಜೆಕ್ಟಿವ್ಸ್ ಅಂದರೆ ಗುಣವಿಶೇಷಣ, ಒಂದು ವಸ್ತುವನ್ನು, ವಿಷಯವನ್ನು, ಒಬ್ಬ ವ್ಯಕ್ತಿಯನ್ನು ವರ್ಣಿಸೋದು ಆಜೆಕ್ಟಿವ್ಸ್. ಇದು ಕಲಿಬೇಕು. ನೆಕ್ಸ್ಟ್ ಆಡ್ವರ್ಬ್ಸ್. ನಾನು ಆಡ್ವರ್ಬ್ಸ್ ಆ್ಯಡ್ ಮಾಡಿಲ್ಲ because ಅದು ಇನ್ನೂ ಕಾಂಪ್ಲಿಕೇಟೆಡ್ ಆಗುತ್ತೆ ಅಂತ. ಓಕೆ, ರೈಟ್. ಸೊ ನೆಕ್ಸ್ಟ್ ಇನ್ನೊಂದು ನೋಡೋಣ. ಓಕೆ, ಈಗ ಇದನ್ನು ನೀವೇ ಹೇಳಿ ನೋಡೋಣ. ಹಿ ಎಕ್ಸಸೈಸ್ಡ್, ಅವನು ಎಕ್ಸಸೈಸ್ ಮಾಡ್ದ.
ಅವನು ಎಕ್ಸಸೈಸ್ ಮಾಡ್ದ ಅಂತ ಹೇಳೋದನ್ನು ಅದಕ್ಕೆ ಏನೇನು ಆ್ಯಡ್ ಮಾಡ್ಬೋದು? Okay, let's see. He exercised in the morning. Time ಎಲ್ಲಿ ಅಥವಾ ಎಷ್ಟೊತ್ತಿಗೆ, ಯಾವಾಗ ಎಕ್ಸಸೈಸ್ ಮಾಡ್ದ? He exercised in the morning, right? Good. Next, ಅದನ್ನೇ ನಾವು ಇನ್ನೂ ಸೇರಿಸಬೇಕಾದ್ರೆ he exercised in the morning at the gym. ಎಲ್ಲಿ? ಓಕೆ, ಯಾರು, ಏನು ಮಾಡ್ದ, ಯಾವಾಗ, ಎಲ್ಲಿ, ಇವೆಲ್ಲ ಪ್ರಶ್ನೆಗಳಿಗೆ ಒಂದೇ ಉತ್ತರ ಬಂದ್ಬಿಡುತ್ತೆ. He exercised in the morning at the gym. Okay, so next ಇದರಲ್ಲಿ ಇನ್ನೇನು ಆ್ಯಡ್ ಮಾಡ್ಬೋದು? Let's see. He exercised in the morning at the gym. ಯಾವ ಥರ ಎಕ್ಸಸೈಸ್ ಮಾಡ್ದ, ಏನನ್ನು ಮಾಡುತ್ತಾ ಎಕ್ಸಸೈಸ್ ಮಾಡ್ದ? Lifting weights and running on the treadmill. Okay, so ಈಗ ನಾವು ಕನ್ನಡದಲ್ಲಿ ಹೇಳಬೇಕಾದ್ರೆ ಇದನ್ನು ರಿವರ್ಸ್ ಹೋಗಬೇಕು. ಟ್ರೆಡ್ಮಿಲ್ ಮೇಲೆ, ಟ್ರೆಡ್ಮಿಲ್ ಅಂದರೆ ಗೊತ್ತಲ್ಲ, ಜಿಮ್ಮಲ್ಲಿ ಓಡ್ತಾ ಇರುತ್ತಲ್ವಾ ಅದು, ಅಂದರೆ ರನ್ನಿಂಗ್ ಮಾಡಬೇಕಾದ್ರೆ ಯೂಸ್ ಮಾಡ್ತಾರಲ್ಲ ಅದು. ಟ್ರೆಡ್ಮಿಲ್ ಮೇಲೆ ಓಡುತ್ತಾ ಭಾರಗಳನ್ನು ಎತ್ತುತ್ತಾ. ಸೊ ನೋಡಿ, ಇಂಗ್ಲೀಷಿಗೂ ಕನ್ನಡಕ್ಕೂ ಇರೋ ವ್ಯತ್ಯಾಸ ಇದೇನೆ. ಇಂಗ್ಲೀಷನ್ನು ನಾವು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕಂದ್ರೆ ಕಂಪ್ಲೀಟಾಗಿ ರಿವರ್ಸ್ ಹೋಗಬೇಕು. ಟ್ರೆಡ್ಮಿಲ್ ಮೇಲೆ ಓಡುತ್ತಾ ಭಾರಗಳನ್ನು ಅಲ್ಲ ಮತ್ತು ಭಾರಗಳನ್ನು ಎತ್ತುತ್ತಾ ಜಿಮ್ನಲ್ಲಿ ಮುಂಜಾನೆ ಅವನು ವ್ಯಾಯಾಮ ಮಾಡಿದ. This is how you translate. Okay, ಗೊತ್ತಾಯ್ತಲ್ವಾ? So ಈ ಸ್ಟ್ರಕ್ಚರ್, ಇದನ್ನು ರಿವರ್ಸ್ ಹೆಂಗೆ ಹೋಗೋದು ಅಂತ ನಾನು ಆಲ್ರೆಡಿ ತುಂಬ ವೀಡಿಯೋಸ್ ಮಾಡಿದ್ದೀನಿ. ದಯವಿಟ್ಟು ಪ್ಲೇಲಿಸ್ಟಲ್ಲಿ ಹೋಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅವಾಗ. ಓಕೆ, ಯಾ, ಇನ್ನು ಇದನ್ನು ಹೇಗೆ ಮಾಡ್ಬೋದು? ಇನ್ನು ಇದನ್ನು ನಾವು ಡೀಟೇಲಾಗಿ ಹೇಳಬೇಕಾದ್ರೆ, ಈ ಡೀಟೇಲಾಗಿ ಹೇಳೋ ಅವಶ್ಯಕತೆ ಇದೆಯಾ ಅಂತ ನಿಮ್ಗೆ ಅನ್ಸುತ್ತೆ. ಎಸ್, ಆಫ್ ಕೋರ್ಸ್. ನಿಮ್ಮ ಕಮ್ಯುನಿಕೇಷನ್ ಇಂಪ್ರೂವ್ ಆಗಬೇಕು ಅಂತ ಹೇಳಿದ್ರೆ ಡೀಟೇಲಾಗಿ ಬೇಕೇ ಬೇಕು, ಡೀಟೇಲ್ ಆಗಿ ಹೇಳಲೇಬೇಕು. ಓಕೆ, ಸೊ ಇದನ್ನು ಇನ್ನೂ ಡೀಟೇಲ್ ಆಗಿ ಹೆಂಗೆ ಹೇಳ್ಬೋದು? He exercised energetically. So ಇದು like it's an adverb, ಅಂದರೆ ಹೇಗೆ ಮಾಡ್ದ, ಯಾವ ತರಹ. ಹಿ ಎಕ್ಸಸೈಸ್ಡ್ ಎನರ್ಜೆಟಿಕಲಿ, ತುಂಬ ಎನರ್ಜಿ ಇಟ್ಕೊಂಡು ಅವನು ಎಕ್ಸಸೈಸ್ ಮಾಡ್ದ. In the morning at the gym, lifting weights, running on the treadmill and feeling refreshed afterward. Okay, right. So ಇದನ್ನು ನಾವು ಇಷ್ಟು ದೊಡ್ಡದಾಗಿ ಹೇಳಬೇಕಾ? ನೀವು ಪ್ರಾಕ್ಟೀಸ್ ಮಾಡಿ, ನಿಮ್ಮ ಕಮ್ಯುನಿಕೇಷನ್, ನೀವು ದೊಡ್ಡ ದೊಡ್ಡ ಸೆಂಟೆನ್ಸ್ ಹೇಳಿ ಪ್ರಾಕ್ಟೀಸ್ ಮಾಡಿದ್ರೆ ಅಟ್ಲೀಸ್ಟ್ ನೀವು ಬೇರೆಯವ್ರ ಹತ್ರ ಮಾತಾಡಬೇಕಾದ್ರೆ ನಿಮಗೆ ಇದರದ್ದು ಅರ್ಧ ಬರಬಹುದು, ಕಂಪ್ಲೀಟಾಗಿ ಬರಲೇಬೇಕಂತಿಲ್ಲ. ಸೊ ಫ್ರಮ್ ಟುಡೇ ನೀವೇನು ಮಾಡಬೇಕು? You have to practice these sentences. ಇದೇ ಥರ ನಿಮಗೆ ಸುಮಾರು ಸೆಂಟೆನ್ಸಸ್ ಇದೆ ನೋಡಿ. We travelled, okay, there are lot of, the teacher explained, 5. Okay, so ಈ ಥರದ್ದು ಬಹಳ ಇದ್ದಾವೆ. ಇದನ್ನು ಪ್ರಾಕ್ಟೀಸ್ ಕರೆಕ್ಟಾಗಿ ಮಾಡಿದ್ರೆ ನೀವು ಕಂಪ್ಲೀಟಾಗಿ ಇಂಗ್ಲೀಷನ್ನು ಸ್ಪಷ್ಟವಾಗಿ, ಅಂದರೆ ಸ್ವಲ್ಪ ಫ್ಲೂಯೆಂಟಾಗಿಯೂ ಸಹ ನೀವು ಮಾತಾಡ್ಬೋದು. Okay, right. Okay, so next ಕ್ಲಾಸಲ್ಲಿ ಇನ್ನೊಂದು ಟಾಪಿಕ್, ನಾನು ಅಡ್ವಾನ್ಸ್ ಟಾಪಿಕ್ ಜೊತೆಗೆ will meet in some other topic. Okay, so wait ಮಾಡಿ ನನ್ನ ವಿಡಿಯೋಗೋಸ್ಕರ. And thank you so much for watching my video. And ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಏನೋ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಈ ಸೆಂಟೆನ್ಸ್ ನನಗೆ ಬರ್ತಾ ಇಲ್ಲ, ಈ ಸೆಂಟೆನ್ಸ್ನ ಹೆಂಗೆ ಹೇಳೋದು, something like that. Okay, right. See you the next video. Until then, bye, take care. This is Anil Kumar signing off.